ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಪ್ರಾರಂಭ. ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಬರುವ ರಾಜಸ್ಥಾನ್ ಬ್ಯಾಂಗಲ್ ಸ್ಟೋರ್ಸ್ ಹತ್ತಿರ ನೂತನವಾಗಿ ಪ್ರಾರಂಭಿಸಿರುವ ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಔಷಧ ರಹಿತ ಚಿಕಿತ್ಸೆ ಮತ್ತು ನೈಸರ್ಗಿಕ ಚಿಕಿತ್ಸೆಗಾಗಿ ಒಮ್ಮೆ ಭೇಟಿ ನೀಡಿ. ನಿಮ್ಮ ಅಮೂಲ್ಯವಾದ ಆರೋಗ್ಯವನ್ನ ಯಾವುದೇ ಔಷಧ ಉಪಚಾರವಿಲ್ಲದೆ ನೈಸರ್ಗಿಕ ಚಿಕಿತ್ಸೆಯೊಂದಿಗೆ ಉತ್ತಮ ಜೀವನವನ್ನ ಸಾಗಿಸಿ ಎಂದು ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ವ್ಯವಸ್ಥಾಪಕಿ ಕೃಷ್ಣವೇಣಿ ಅವರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ಈಗಾಗಲೇ ನಾವು ಲಕ್ಷ್ಮೇಶ್ವರದಲ್ಲಿ ಔಷಧ ರಹಿತ ಚಿಕಿತ್ಸೆ ಮತ್ತು ನೈಸರ್ಗಿಕ ಚಿಕಿತ್ಸೆಯ ಬಗ್ಗೆ ಉಚಿತವಾಗಿ ಕ್ಯಾಂಪಸ್ ಸಂದರ್ಶನ ಮಾಡಿ ಜನತೆಗೆ ಮಾಹಿತಿ ನೀಡಲಾಗಿದ್ದು, ಎಲ್ಲರಿಗೂ ಔಷಧ ರಹಿತ ಚಿಕಿತ್ಸೆ ಮತ್ತು ನೈಸರ್ಗಿಕ ಚಿಕಿತ್ಸೆಯ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕಲಿ, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಲಿ ಎಂಬ ಉದ್ದೇಶದಿಂದ ಶ್ರೀ ಶ್ರೀ ಭಾಸ್ಕರ ಸ್ವಾಮೀಜಿ, ಶ್ರೀ ಜಗದ್ಗುರು ಮೌನೇಶ್ವರ ಮಠ, ಸುಕ್ಷೇತ್ರ ಸುರುಣ್ಗಿ ಪೂಜ್ಯರು ಆಶೀರ್ವಾದ ಹಾಗೂ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಮೋಹನ್ ಸುತಾರ್ ಅವರ ಸಹಕಾರದೊಂದಿಗೆ ನೂತನವಾಗಿ ಸೆಂಟರ್ ಪ್ರಾರಂಭಿಸಲಾಗಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. Bureau report Veeranna Hadapad, NKS TV4, Lakshmeshwar.
ನಮಸ್ತೆ, ನನ್ನ ಹೆಸರು ಕೃಷ್ಣವೇಣಿ ಅಂತ ಹೇಳ್ಬಿಟ್ಟು ನಾನು ಹಾವೇರಿ ಜಿಲ್ಲೆಯವಳು. ಇಲ್ಲಿ ಲಕ್ಷ್ಮೇಶ್ವರದಲ್ಲಿ ನಾನಿವತ್ತು ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಅಂತ ಹೇಳಿ ಒಂದು ಸೆಂಟರನ್ನು ಓಪನ್ ಮಾಡಿದ್ದೀವಿ. ಇದು ನ್ಯಾಚುರಲ್ ಹೀಲಿಂಗ್ ಅನ್ನ ನಾವಿಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೀವಿ. ಏನಪ್ಪ ಇದು ನ್ಯಾಚುರಲ್ ಹೀಲಿಂಗ್ ಅಂತ ಹೇಳಿದ್ರೆ, ಬಹಳಷ್ಟು ತೊಂದರೆಗಳು ಇವತ್ತು ನಾವು ಫೇಸ್ ಮಾಡ್ತಾ ಇದ್ದೀವಿ. BP ಇರ್ಬೋದು, ಶುಗರ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಇನ್ನೂ ಹೆಚ್ಚು ಪ್ರಾಬ್ಲಮ್ಗಳು, ಮಹಿಳೆಯರಲ್ಲಿ ಮುಟ್ಟಿನ ಸಮಸ್ಯೆಗಳಿರಬಹುದು, ಹೊಟ್ಟೆ ನೋವು, ಮೈಗ್ರೇನ್ ಅಂತ ಸಮಸ್ಯೆಗಳು, ಥೈರಾಯ್ಡ್ ಅಂತ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೆ ಜೊತೆಗೆ ಸಯಾಟಿಕ ಪೇನ್, ಬೆನ್ನು ನೋವಿರುತ್ತೆ, ಇವೆಲ್ಲ ಪ್ರಾಬ್ಲಮ್ಗಳಿಗೆ ನಾವು ನಮ್ಮ ಒಳಗಿರುವಂತಹ ವಾತಪಿತ್ತ ಕಫ ಈ ಒಂದು ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡಿ ಪಂಚಭೂತದಲ್ಲಿ ಯಾವುದು ವೇರಿಯೇಷನ್ ಆಗಿದೆ ಅದನ್ನ ನೋಡ್ಬಿಟ್ಟು ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಇದು ಈಗಾಗಲೇ ಬಣ್ಣಗಳ ಥೆರಪಿ ಮತ್ತೆ ಬೀಜಗಳ ಥೆರಪಿ ಅಂದ್ರೆ colour therapy, seed therapy, acupressure ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ನಾವು ಜೊತೆಗೆ ಸಿಂಗಲ್ ಸೀಡ್ ಇಂದ ನಾವು ಇದನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಯೋಗ, ಪ್ರಾಣಾಯಾಮ, ಧ್ಯಾನವನ್ನ ಹೇಳ್ಕೊಡ್ತಾ ಇವತ್ತು ನಾನು ಲಕ್ಷ್ಮೇಶ್ವರದಲ್ಲಿ ಸುಮಾರು ಒಂದು ತಿಂಗಳ ಹಿಂದೆ ಒಂದು ಫ್ರೀ ಕ್ಯಾಂಪನ್ನ ಮಾಡಿದ್ವಿ. ನಮ್ಮ ಗುರುಗಳ ಸಹಯೋಗದೊಂದಿಗೆ, ಇವರ ಸಹಕಾರದೊಂದಿಗೆ. ಇವರೇ ನಿಜವಾದ ನಿದರ್ಶನ. ಯಾಕಂದ್ರೆ ಇವರು ತುಂಬಾ ಹುಷಾರಿರ್ಲಿಲ್ಲ. ಅದಾದ್ಮೇಲೆ ಇವ್ರು ಚೇತರಿಸ್ಕೊಂಡ್ರು, ನನ್ನ ಹತ್ರ ಹಾವೇರಿಗೆ ಬಂದು ಟ್ರೀಟ್ ಮಾಡಿಸ್ಕೊಂಡು. ಸೊ ಇವರು ಮತ್ತೆ ನಮ್ಮ ಸುತಾರ್ ಸರ್ ಅವರ ಒಂದು ಸಹಭಾಗಿತ್ವದಲ್ಲಿ, ಅವರ ಒಂದು ಸಹಕಾರದಲ್ಲಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಒಂದು ಫ್ರೀ ಕ್ಯಾಂಪನ್ನ ಮಾಡಿ ಉಚಿತವಾಗಿ ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡಿ ಈ ಭಾಗದ ಜನಗಳಿಗೆ ಪ್ರೇಮ ಮೇಡಮ್, PSI ಪ್ರೇಮ ಮೇಡಮ್ ಇದ್ದಾರೆ, ಅವ್ರ ಸಹಕಾರ ತುಂಬಾ ಚೆನ್ನಾಗಾಯ್ತು ನಮ್ಗೆ. ಹಾಗೆ ಇಲ್ಲಿ ಇರುವಂತ ಎಲ್ಲಾ ಜನಗಳು ನನಗೆ ಬಹಳ ಸಹಕಾರ ಮಾಡಿದ್ದಾರೆ. ಇಲ್ಲಿನೇ ಒಂದು ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಅಂತ ಹೇಳಿ ನಾನೊಂದು ಕ್ಲಿನಿಕ್ ಅನ್ನ ಓಪನ್ ಮಾಡಿದ್ದೇನೆ. ಸೊ ಇಲ್ಲಿ ಭಾಗದ ಜನರಿಗೆ ಈ ಒಂದು ಸೌಕರ್ಯ ಸಿಗಬೇಕು, ಈ ಸೌಲಭ್ಯ ನಮ್ಮವ್ರಿಗೆ ಬೇಕು ಅಂತ ಹೇಳಿ ಇವ್ರು ಕೇಳ್ಕೊಂಡಿದ್ದಕ್ಕೆ ನಾನು ವಾರದಲ್ಲಿ 2 ದಿನ ಇಲ್ಲಿ ಬಂದು ನಾನು ಎಲ್ಲರಿಗೂ ಟ್ರೀಟ್ ಮಾಡಬೇಕು ಅಂತ ಹೇಳಿ ಬಯಸಿದ್ದೇನೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಜನಗಳಲ್ಲಿ ನಮ್ಮ ಒಳಗಡೆ ಚೈತನ್ಯ ಇರುತ್ತೆ, ನಮ್ಮ ಒಳಗಡೆ ಶಕ್ತಿ ಇರುತ್ತೆ, ಅದನ್ನ ನಾವೇನ್ ಮಾಡೋದು, ಬಡದು ಎಬ್ಬಿಸ್ಬೇಕು. ಅದನ್ನ ಬಿಟ್ಟು ಇವತ್ತು ನಾವು ಬೇರೆ ಬೇರೆ ಪಾಶ್ಚಾತ್ಯ ಪದ್ಧತಿಗಳಿಗೆ ಮೊರೆ ಹೋಗಿದ್ದೇವೆ. ಅದು ಹೋಗ್ಬಾರ್ದು. ನಮ್ಮಲ್ಲಿ ಆಯುರ್ವೇದ ಇದೆ, ಯೋಗ ಇದೆ, ಪ್ರಾಣಾಯಾಮ ಇದೆ, ಧ್ಯಾನ ಇದೆ, ಬಣ್ಣಗಳ ಚಿಕಿತ್ಸೆ ಇದೆ, ಇವೆಲ್ಲವನ್ನ ಸೇರಿ ಟ್ರೀಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ.
ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ನನ್ನ ಒಂದು ಧ್ಯೇಯ ಮಂತ್ರ ಆಗಿದೆ. ಹಾಗಾಗಿ ಈ ಒಂದು ಸೌಕರ್ಯ ನಿಮ್ಮ ಲಕ್ಷ್ಮೇಶ್ವರದಲ್ಲಿದೆ. ಇದರ ಸದುಪಯೋಗವನ್ನು ನೀವೆಲ್ಲರೂ ಮಾಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ.